ಸಾಕಷ್ಟು ಸುದ್ದಿಗಳಿವೆ, ಎಲ್ಲವನ್ನೂ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ವಿಧಾನ ಪರಿಷತ್ ನಾಮನಿರ್ದೇಶನ ಪಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. 4 ಪರಿಷತ್ ಸ್ಥಾನಗಳ ಪಟ್ಟಿಗೆ ಹೈಕಮಾಂಡ್ ಅಸ್ತು ಎಂದಿದೆ. DG ಸಾಗರ್ ಬದಲು ಹುಬ್ಬಳ್ಳಿಯ ಜಕ್ಕಪ್ಪರಿಗೆ ಈ ಸ್ಥಾನ ಒಲಿದಿದೆ. ಇನ್ನುಳಿದಂತೆ ಆರತಿ ಕೃಷ್ಣ, ರಮೇಶ್ ಬಾಬು, ಶಿವಕುಮಾರ್ಗೆ ಅವಕಾಶವನ್ನ ಕೊಡಲಾಗಿದೆ. ಸಿದ್ದರಾಮಯ್ಯ ತಂಡದಿಂದ ದಿನೇಶ್ ಅಮೀನ್ ಮಟ್ಟು ಇದ್ರು, ಅವರು ಔಟ್ ಆಗಿದ್ದಾರೆ. ಈಗ ಜಕ್ಕಪ್ಪ ಮತ್ತು ಆರತಿ ಕೃಷ್ಣಗೆ ಹೈಕಮಾಂಡ್ ಇವರನ್ನ ಆಯ್ಕೆ ಮಾಡಿರುವಂಥದ್ದು. ಪರಿಷತ್ ನಾಮನಿರ್ದೇಶನ ಪಟ್ಟಿಗೆ ಹೈಕಮಾಂಡ್ ನಾಯಕರು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆಯೇ ಈ ಪಟ್ಟಿ ಹೈಕಮಾಂಡ್ ನಾಯಕರಿಗೆ ತಲುಪಿತ್ತು. ಆದರೂ ಕೂಡ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿಕೊಂಡು ತಮ್ಮ ಅಭಿಪ್ರಾಯವನ್ನ ತಿಳಿಸುವಂತ ನಿಟ್ಟಿನಲ್ಲಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಎನ್ನುವಂಥದ್ದು ವೆರಿ ಕ್ಲಿಯರ್. ಯಾವಾಗ ನಾಮನಿರ್ದೇಶನ ಅಂತಿಮ ಆಗತ್ತೆ, ಕಾಂಗ್ರೆಸ್ನ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡಬಹುದು ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು. ಶಿವಕುಮಾರ್ ಯಾರು ಅಂತ ಹೇಳಿದ್ರೆ ದಲಿತ ಬಲ ಇದೆ, ಮೈಸೂರು ಮೂಲದ ಪತ್ರಕರ್ತರು ಇವರು. ಹಾಗೇನೆ ಜಕ್ಕಪ್ಪ ದಲಿತ ಬಲ, ಹುಬ್ಬಳ್ಳಿ ಧಾರವಾಡ ಮೂಲದ ದಲಿತ ಮುಖಂಡ, ಟ್ರೇಡ್ ಯೂನಿಯನ್ ಅಧ್ಯಕ್ಷರು ಹೌದು. ಹಾಗೇನೆ ಕಾಂಗ್ರೆಸ್ ದಲಿತ ಘಟಕದ ರಾಜ್ಯ ಅಧ್ಯಕ್ಷರು. ಇವರನ್ನ ಹೈಕಮಾಂಡ್ ನಾಯಕರು ಆಯ್ಕೆ ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಜಕ್ಕಪ್ಪ, ಆರತಿ ಕೃಷ್ಣ CMSiddaramaiah ಶಿಫಾರಸು ಅಥವಾ ಆಯ್ಕೆ, ಇದನ್ನು ಕೂಡ ಗಮನಿಸಬೇಕಾಗುತ್ತೆ. ಇಲ್ಲಿ ದಿನೇಶ್ ಅಮೀನ್ ಮಟ್ಟು ಇವರ ಆಯ್ಕೆಯನ್ನ ಕೈ ಬಿಡಲಾಗಿದೆ.
ಫೈನಲ್ ಆಗಿ ಇದೀಗ ಪರಿಷತ್ ನಾಮನಿರ್ದೇಶನ ಪಟ್ಟಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರುವಂತದ್ದು ಹೈಕಮಾಂಡ್. 4 ಪರಿಷತ್ ಸ್ಥಾನಗಳ ಪಟ್ಟಿಗೆ ಹೈಕಮಾಂಡ್ ಅಸ್ತು ಅಂತ ಹೇಳಿದೆ. ಡಿಜೆ ಸಾಗರ್ ಬದಲು ಹುಬ್ಬಳ್ಳಿಯ ಜಕ್ಕಪ್ಪರಿಗೆ ಸ್ಥಾನ ಒಲಿದು ಬಂದಿರುವಂತದ್ದು. ಆರತಿ ಕೃಷ್ಣ, ರಮೇಶ್ ಬಾಬು, ಶಿವಕುಮಾರ್ಗೆ ಅವಕಾಶ ಸಿಕ್ಕಿದೆ. ಇನ್ನು ಸಿದ್ದರಾಮಯ್ಯ ತಂಡದ ದಿನೇಶ್ ಅಮ್ಮಿನಮಟ್ಟು ಔಟ್ ಆಗಿದ್ದು, ಜಕ್ಕಪ್ಪ ಮತ್ತು ಆರತಿ ಕೃಷ್ಣ ಅವರನ್ನ ಹೈಕಮಾಂಡ್ ಆಯ್ಕೆ ಮಾಡಿರುವಂತದ್ದು. ಪರಿಷತ್ ನಾಮನಿರ್ದೇಶನ ಪಟ್ಟಿಗೆ ಹೈಕಮಾಂಡ್ ಕೊನೆಗೂ ಇದೀಗ ಗ್ರೀನ್ ಸಿಗ್ನಲ್ ಕೊಟ್ಟಿದೆ.
ಇನ್ನು ನಾಮನಿರ್ದೇಶನವಾದಂಥ ಕೆಲವೊಂದು ಹೆಸರುಗಳ ಬಗ್ಗೆ ಅಲ್ಲಿಯೇ ಅಪಸ್ವರ ಇತ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಚಪ್ಪ, ಅಳೆದು ತೂಗಿ ತೆಗೆದುಕೊಂಡಿರುವಂತ ನಿರ್ಧಾರವ, ಹಾಗೆಯೇ ಈ ನಾಲ್ವರ ಹೆಸರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತ ವಿಚಾರ, 4 ಪರಿಷತ್ ಸ್ಥಾನಗಳ ಪಟ್ಟಿಗೆ ಹೈಕಮಾಂಡ್ ಅಸ್ತು ಎಂದಿರುವಂತ ವಿಚಾರಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಸಂಪತ್ತಿದು ಕಳೆದ 2 ತಿಂಗಳ ಹಿಂದೆನೆ ಆಗ್ಬೇಕಾಗಿತ್ತು. ಯಾಕಂದ್ರೆ ಈ ಮೊದಲ ಪಟ್ಟಿಗೆ ಬಹುತೇಕ AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹಿಯನ್ನ ಹಾಕಿ ಅನುಮೋದನೆ ಕೊಟ್ಟಿದ್ರು. ಆದ್ರೆ ಕಾರಣಾಂತರದಿಂದ ಆ ಒಂದು ಪಟ್ಟಿಯನ್ನು ತಡೆ ಹಿಡಿಯಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಂತ ಒಂದು ಮಾಹಿತಿ ಕಾರಣಕ್ಕೋಸ್ಕರ ಈ 4 ಜನ ಹೆಸರಲ್ಲಿ ವಿಶೇಷವಾಗಿ DG ಸಾಗರ್ ಮತ್ತು ದಿನೇಶ್ ಅಮೀನ್ ಮಟ್ಟು, ಅದೇ ರೀತಿ ಆರತಿ ಕೃಷ್ಣ ಮತ್ತು ರಮೇಶ್ ಬಾಬು ಈ 4 ಹೆಸರನ್ನ ಮೊದಲು ಅಂತಿಮಗೊಳಿಸಲಾಗಿತ್ತು. ನಂತರ ಆ ಒಂದು ಪಟ್ಟಿಯನ್ನ ತಡೆ ಹಿಡಿಯಲಾಗಿತ್ತು. ಹೀಗಾಗಿ ಮತ್ತೊಮ್ಮೆ ಆ ಒಂದು ಪಟ್ಟಿನಲ್ಲಿ DG ಸಾಗರ್ ಅವರು ಬೇಸಿಕಲಿ JDS ನಲ್ಲಿ ಇದ್ದಂತವ್ರು ಮತ್ತು ಮೂಲತಃ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡ್ತಿದ್ರು. ಹಾಗಾಗಿ ಅವ್ರಿಗೆ ಇನ್ನೂ ಸಹ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಸೇರಲ್ಲ, ಅಂತವ್ರಿಗೆ ಯಾಕೆ ಟಿಕೆಟ್ ಕೊಡ್ಬೇಕು ಅಥವಾ ಅಂತವ್ರಿಗೆ ಯಾಕೆ ಆಯ್ಕೆ ಮಾಡ್ಬೇಕು ಅಂತ ಆರೋಪ ಇತ್ತು. ದಿನೇಶ್ ಅಮೀನ್ ಸಹ ಪತ್ರಕರ್ತರಾಗಿ ರಾಹುಲ್ ಗಾಂಧಿ ಇರ್ಬೋದು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕಾಂಗ್ರೆಸ್ ಪಕ್ಷವನ್ನ ಸಾಕಷ್ಟು ಟೀಕೆಯನ್ನ ಮಾಡುವಂತವ್ರಿಗೆ ನೀವು ಯಾಕೆ ಅವಕಾಶನ ಕೊಡ್ಬೇಕು ಅಂತ ಅನ್ನೋದು. ಅದೇ ರೀತಿ ರಮೇಶ್ ಬಾಬುಗೂ ಇತ್ತೀಚೆಗೆ JDS ಇಂದ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ರಮೇಶ್ ಬಾಬುಗೆ ಯಾಕೆ ಟಿಕೆಟ್ ಕೊಡ್ಬೇಕು ಅಂತ ಅನ್ನೋ ಪ್ರಶ್ನೆ ಸಹ ಉದ್ಭವಿಸಿತ್ತು. ಹೀಗಾಗಿ ಕೊನೆಗೂ ಅಳೆದು ತೂಗಿ ಪಕ್ಷದ ವರಿಷ್ಠರು ಮತ್ತೊಮ್ಮೆ ಪಟ್ಟಿಯನ್ನ ಪರಿಷ್ಕರಣೆ ಮಾಡುವ ಮೂಲಕ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಈಗ ಜಕ್ಕಪ್ಪ ಅಂತನವ್ರಿಗೆ ಒಂದು ಪರಿಷತ್ನಲ್ಲಿ ಸ್ಥಾನ ಕೊಡ್ಬೇಕು ಅಂತ ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಂಡಿದೆ. ಇದ್ರಲ್ಲಿ ಹೈಕಮಾಂಡ್ ಅಲ್ಲಿ ಇಬ್ಬರು ಅಭ್ಯರ್ಥಿಯನ್ನ ನಾಮನಿರ್ದೇಶನ ಮಾಡ್ಲಿಕ್ಕೆ ತೀರ್ಮಾನ ಕೈಗೊಂಡದಲ್ಲಿ ಮೊದಲನೇದಾಗಿ ಲಕ್ಕಪ್ಪ, ಜಕ್ಕಪ್ಪ, ಎರಡನೇದಾಗಿ ಆರತಿ ಕೃಷ್ಣ. ಈ ಒಂದು ದಲಿತ ಸಮುದಾಯದ ಬಲ ಸಮುದಾಯಕ್ಕೆ ಹುಬ್ಬಳ್ಳಿ ಧಾರವಾಡ ದಲಿತ ಮುಖಂಡರಾಗಿರುವಂತಹ ಜಕ್ಕಪ್ಪ ಅವರು ಈ ಹಿಂದೆ ಟ್ರೇಡ್ ಯೂನಿಯನ್ ಅಲ್ಲಿ ಕಾಂಗ್ರೆಸ್ ನಲ್ಲಿ ಮತ್ತೆ ಟ್ರೇಡ್ ಯೂನಿಯನ್ ಅಲ್ಲಿ ಕೆಲಸವನ್ನ ಮಾಡಿ ನಿರ್ವಹಣೆ ಮಾಡಿದ್ರು. ಹೀಗಾಗಿ ಅವ್ರಿಗೆ ಅವಕಾಶವನ್ನು ಕೊಡಲಾಗಿದೆ. ಇವರು <clears throat> Mallikarjun Kharge ಅವರ ಪರಮಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಆರತಿ ಕೃಷ್ಣ ಅವರು ಈ ಹಿಂದೆ ಏನು ಹಲವು ಪಕ್ಷದ ಹಲವಾರು ವೇದಿಕೆಗಳಲ್ಲಿ ಕೆಲಸ ಮಾಡಿದ್ರು ಮತ್ತು ವಿದೇಶಿ ಏನು ಸಂಘಟನೆಗಳು ಸಹ ಕೆಲಸ ಮಾಡಿದ್ರು. ಜೊತೆಗೆ ರಾಹುಲ್ ಗಾಂಧಿ ಅವರು ವಿದೇಶ ಪ್ರವಾಸ ಸಂದರ್ಭದಲ್ಲಿ ಅವ್ರಿಗೆ ಸಾಕಷ್ಟು ವಿದೇಶ ತಾಂತ್ರಿಕ ಇರ್ಬೋದು, ರಾಜತಾಂತ್ರಿಕ ಪಾಸ್ಪೋರ್ಟ್ ಇರ್ಬೋದು ಮತ್ತು ಅವ್ರಿಗೆ ಸೌಲಭ್ಯಗಳನ್ನ ಕಲ್ಪಿಸುವಲ್ಲಿ ಆರತಿ ಕೃಷ್ಣ ಅವರು ಮುಂಚೂಣಿಯಲ್ಲಿದ್ರು. ಹೀಗಾಗಿ ಅವ್ರಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಉಳಿದಂತೆ ರಮೇಶ್ ಬಾಬು ಮತ್ತೆ ಶಿವಕುಮಾರ್ ಅವರು ಮೈಸೂರಿನ ಪತ್ರಕರ್ತರು, ಮೈಸೂರಿನಲ್ಲಿ ದಲಿತ ಸಮುದಾಯಕ್ಕೆ ಸೇರಿದ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರ ಒಂದು ಗ್ರೂಪ್ ನಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ಅವ್ರಿಗೆ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಉಳಿದ ಎರಡನೇದಾಗಿ ರಮೇಶ್ ಬಾಬು ಈಗಾಗಲೇ ಕಾಂಗ್ರೆಸ್ ಪಕ್ಷದ ಮೀಡಿಯಾ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಿದ್ದ ರಮೇಶ್ ಬಾಬು ಕಳೆದ ಬಾರಿ ಅವ್ರಿಗೆ ಸಿಕ್ಕಂತ ಕೇವಲ 6 ತಿಂಗಳ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಈ ಬಾರಿ ಮೋಸ್ಟ್ಲಿ ಅವ್ರಿಗೆ ಯೋಗೀಶ್ವರರು ಉಳಿದಂತ ಕೇವಲ 1 ವರ್ಷದ ಅವಧಿ ಯೋಗೀಶ್ವರ ಅವರು ರಾಜೀನಾಮೆ ಕೊಟ್ಟು ಬಂದಿರೋ ಒಂದು ಏನ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಹೀಗಾಗಿ ಆ ಸಂದರ್ಭದಲ್ಲಿ ಖಾಲಿ ಇದ್ದಂತ ಒಂದು ಸ್ಥಾನಕ್ಕೆ ಅಥವಾ ಯೋಗೀಶ್ವರ ಅವರಿಗೆ ಉಳಿದಂತ ಸುಮಾರು 1 ವರ್ಷದ ಅವಧಿನ ರಮೇಶ್ ಬಾಬುಗೆ ನೀಡಿದ್ದಾರೆ ಮಾಹಿತಿ ಲಭ್ಯವಾಗಿದೆ. ಹೀಗಾಗಿ ಒಟ್ಟು ಇಬ್ಬರನ್ನ DG ಸಾಗರ್ ಮತ್ತು ದಿನೇಶ್ ಅಮೀನ್ಮಠ ಅವ್ರನ್ನ ಪಟ್ಟಿಯನ್ನು ಕೈಬಿಟ್ಟು ಇಬ್ಬರನ್ನ ಜಕ್ಕಪ್ಪ ಮತ್ತು ಈ ಒಂದು ಶಿವಕುಮಾರ್ನ ಸೇರ್ಪಡೆ ಮಾಡಲಾಗಿದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ 4 ನಾಮನಿರ್ದೇಶನ ಸ್ಥಾನ ಬಹುತೇಕ ಅಂತಿಮವಾಗಿದೆ. ಒಂದೆರಡು ದಿನಗಳಲ್ಲಿ ಅಥವಾ ಇವತ್ತು ನಾಳೆ ಒಳಗಾಗಿ ಮೋಸ್ಟ್ಲಿ ಅಧಿಸೂಚನೆ ಹೊರಡಿಸುವಂತ ಸಾಧ್ಯತೆ ಇದೆ. ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಮುಂದಿನ ವಾರದ ಒಳಗಾಗಿ ಬಹುತೇಕ ಸುಮಾರು 27 ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಖಾಲಿ ಇದೆ, ಅದನ್ನು ಸಹ ಭರ್ತಿ ಮಾಡುವಂತ ಸಾಧ್ಯತೆ ಇದೆ. ಅದೇ ರೀತಿ 700ಕ್ಕೂ ಹೆಚ್ಚು ನಾಮ ನಿರ್ದೇಶಕರ ಸ್ಥಾನಗಳು ಸಹ ಪಟ್ಟಿಯನ್ನ ಹೈಕಮಾಂಡ್ಗೆ ಸಲ್ಲಿಕೆ ಮಾಡಲಾಗಿದೆ. ಅದು ಸಹ ಈ ಒಂದು ವಾರದೊಳಗೆ ಅಥವಾ ಮುಂದಿನ ವಾರದೊಳಗೆ ಬಹುತೇಕ ತೀರ್ಮಾನ ಆಗುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ 2 ವರ್ಷದ ನಂತರ ರಾಜ್ಯ ಸರ್ಕಾರದಲ್ಲಿ ಈ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಇರ್ಬೋದು ಅಥವಾ 1 ವರ್ಷದ ನಂತರ ನಿಗಮ ಮಂಡಳಿ ಈ ಒಂದು ಏನು ನಾಮನಿರ್ದೇಶನ ಭರ್ತಿ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ತೀರ್ಮಾನವನ್ನ ಕೈಗೊಂಡಿದೆ. ಸಂಪತ್.
Thank you Rachappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಗಮನಿಸ್ತಾ ಇರ್ಬೋದು, ಒಂದ್ ಕಡೆಯಲ್ಲಿ ಈಗ ಆಯ್ಕೆಯಾಗಿರುವಂಥ 4 ಹೆಸರುಗಳು ಅಳೆದು ತೂಗಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಎನ್ನುವಂಥದ್ದು ವೆರಿ ಕ್ಲಿಯರ್. ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಆಯ್ಕೆಯಾಗಿರುವವರ ಹಿನ್ನೆಲೆಯನ್ನು ಕೂಡ ಹೇಳ್ತಾ ಇದ್ರು. ಶಿವಕುಮಾರ್ ದಲಿತ ಬಲ ಇದೆ, ಹಾಗೇನೆ ಮೈಸೂರು ಮೂಲದ ಪತ್ರಕರ್ತರು ಇವರು. ಇನ್ನು ಜಕ್ಕಪ್ಪ ಅವರ ಹಿನ್ನೆಲೆಯನ್ನು ನೋಡ್ತಾ ಹೋಗೋದಾದ್ರೆ ಹುಬ್ಬಳ್ಳಿ ಧಾರವಾಡ ಮೂಲದ ದಲಿತ ಮುಖಂಡ, ಟ್ರೇಡ್ ಯೂನಿಯನ್ ಅಧ್ಯಕ್ಷರು ಕೂಡ ಹೌದು, ಕಾಂಗ್ರೆಸ್ ದಲಿತ ಘಟಕದ ರಾಜ್ಯಾಧ್ಯಕ್ಷರು ಕೂಡ ಹೌದು. ಇವರನ್ನ ಹೈಕಮಾಂಡ್ ಆಯ್ಕೆ ಮಾಡಿದೆ. ನಾನು ಆಗ್ಲೂ ಕೂಡ ಹೇಳ್ತಾ ಇದ್ದೆ, ಒಂದಷ್ಟು ಗೊಂದಲಗಳು ಮೊದಲ ಪಟ್ಟಿ ರವಾನೆ ಆದಂಥ ಸಂದರ್ಭದಲ್ಲಿ, ಈ ಹಿಂದೆ ಹೈಕಮಾಂಡ್ ನಾಯಕರಿಗೆ ರಾಜ್ಯದಿಂದ ಪಟ್ಟಿ ಹೋದಂಥ ಸಂದರ್ಭದಲ್ಲೂ ಕೂಡ ಒಂದಷ್ಟು ವಿರೋಧಗಳು ವ್ಯಕ್ತವಾಗಿತ್ತು. ಇಂಥವರನ್ನ ಆಯ್ಕೆ ಮಾಡಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಈ ಎಲ್ಲ ಗೊಂದಲಗಳನ್ನು ಬಗೆಹರಿಸಿಕೊಂಡು AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ರಾಜ್ಯದ ಬಗ್ಗೆ ಗೊತ್ತಿರುತ್ತೆ. ಹಾಗೆಯೇ ಈ ಎಲ್ಲ ಅಭಿಪ್ರಾಯಗಳನ್ನು ಕಲೆ ಹಾಕಿ ಈ ಹೆಸರುಗಳನ್ನು ಫೈನಲ್ ಮಾಡಲಾಗಿದೆ.